ನಾವು ಇದೀವಿ ಬನ್ನಿ. ಇಲ್ಲಿ ನಾವು ಪ್ರಶ್ನೆ ಕೇಳೋದು, ತೋರ್ಸೋರು ಯಾವ ತರ ತೋರ್ಸೋರು ನಮ್ ಕೈಲಿರಲ್ಲ, ಅದು ನಿಮಗ್ ಗೊತ್ತಿರ್ಲಿ. ನಾವು ನೀವ್ ಹೆಂಗ್ ಕೆಲಸ ಮಾಡ್ತೀರ ನಾವು ಹಂಗೆ ಕೆಲಸ ಮಾಡ್ತಿರೋದು. ನಾನು ನೀವ್ ಮನೇಲಿ ಹೆಂಗ್ ಕೆಲಸ ಮಾಡ್ತೀರ ಹಂಗೆ ನಾನು ಕೆಲಸ ಮಾಡ್ತೀರ, ಹೌದಾ ಇಲ್ವಾ? ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ ಕೇಳಿ, ಕೇಳಿ, ನನ್ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡಾಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ? ನನ್ನ ಪ್ರಶ್ನೆ ಕೇಳಿ ಅಂದ್ಮೇಲೆ ಆಫೀಸ್ ಬನ್ನಿ ಮಾತಾಡಿ.
ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಯಾಕೆ ಹಾಕ್ತೀರ, ಯಾಕೆ ಸರಿಯಾಗಿ ಸುದ್ದಿ ಮಾಡಲ್ಲ ಅಂತ ವರದಿಗಾರನಿಗೆ ಪ್ರಶ್ನೆ. ಆರ್ ಕನ್ನಡ ವರದಿಗಾರ ಅಭಿಯನ್ನ ಪ್ರಶ್ನೆ ಮಾಡಿದ ಪ್ರತಿಭಟನಾಕಾರರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದಂತಹ ಪ್ರತಿಭಟನೆ. ಸರ್, ನನ್ ಕೆಲಸ ಪ್ರಶ್ನೆ ಮಾಡೋದಷ್ಟೇ, ತೋರ್ಸೋರು ಯಾವ ತರ ತೋರಿಸ್ತಾರೆ ಅದು ನಮ್ಮ ಕೈಯಲ್ಲಿ ಇರಲ್ಲ. ನಾನೊಬ್ಬ ಕೆಲಸಗಾರ, ಕೆಲಸಗಾರನೇ ಬೇರೆ, ಮಾಲೀಕನೇ ಬೇರೆ, ಅರ್ಥ ಮಾಡ್ಕೊಳ್ಳಿ ಎಂದ ಆರ್ ಕನ್ನಡ ವರದಿಗಾರ ಅಭಿ. ನಿನ್ನೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯ ಸಂದರ್ಭದಲ್ಲಿ ಆರ್ ಕನ್ನಡ ವರದಿಗಾರ ಅಭಿ ಅವರನ್ನ ಪ್ರತಿಭಟನಾಕಾರರು ಪ್ರಶ್ನೆ ಮಾಡಿದ್ದಾರೆ, ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವ್ಯಾಕೆ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಸುದ್ದಿ ಮಾಡ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾಕೆ ಸರಿಯಾಗಿ ಸುದ್ದಿ ಮಾಡಲ್ಲ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಆರ್ ಕನ್ನಡ ವರದಿಗಾರ ಅಭಿ, ಸರ್, ನನ್ನ ಕೆಲಸ ಪ್ರಶ್ನೆ ಮಾಡೋದಷ್ಟೇ, ಅದನ್ನ ತೋರಿಸೋರು ಯಾವ ತರ ತೋರಿಸ್ತಾರೆ ಅದು ನಮ್ಮ ಕೈಯಲ್ಲಿ ಇರಲ್ಲ. ನಾನೊಬ್ಬ ಕೆಲಸಗಾರ, ಕೆಲಸಗಾರನೇ ಬೇರೆ, ಮಾಲೀಕನೇ ಬೇರೆ, ಅರ್ಥ ಮಾಡ್ಕೊಳ್ಳಿ ಅಂದಿದ್ದಾರೆ. ಹಾಗೇನೆ ನಿಮ್ಗೇನಾದ್ರೂ ಕೇಳೋದಿದ್ರೆ ಆಫೀಸ್ಗೆ ಬಂದು ಕೇಳಿ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಸಾಲು ಸಾಲು ಪ್ರಶ್ನೆಯನ್ನ ಹಾಕಿದ್ದಾರೆ ಆರ್ ಕನ್ನಡ ವರದಿಗಾರ ಅಭಿಷೇಕ್ ಅವರಿಗೆ ಪ್ರತಿಭಟನಾಕಾರರು. ಅದಕ್ಕೆ ಅಭಿಷೇಕ್ ಈ ರೀತಿ ಉತ್ತರವನ್ನ ಕೊಟ್ಟಿದ್ದಾರೆ.
ನಾವು ಇದೀವಿ ಬನ್ನಿ. ಇಲ್ಲಿ ನಾವು ಪ್ರಶ್ನೆ ಕೇಳೋದು, ತೋರ್ಸೋರು ಯಾವ ತರ ತೋರ್ಸೋರು ನಮ್ ಕೈಲಿರಲ್ಲ, ಅದು ನಿಮಗ್ ಗೊತ್ತಿರ್ಲಿ.
ಅಲ್ಲ ಹೇಳ, ನೀವು news, ನಾವು news ನೋಡ್ತಿರ್ತೀವಿ, ಅದು ನೋಡಕ್ ನಮ್ಗೆ ಬೇಜಾರಾಗುತ್ತೆ ಸರ್ news ನೋಡಕ್ಕೆ.
ನಾನು ಅವ್ರು ಅಲ್ಲೇ ಇವ್ರ ಜೊತೆ ನಿಂತ್ಕೊಂಡು ಹೇಳ್ತಾ ಇದೀನಿ, ನಾವು ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀವಿ. ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು.
ಆ ತರ ತೋರಿಸ್ತೀರ
ನಾವು ನೀವ್ ಹೆಂಗ್ ಕೆಲಸ ಮಾಡ್ತೀರ ನಾವು ಹಂಗೆ ಕೆಲಸ ಮಾಡ್ತಿರೋದು.
ಚಾನಲ್ ನಾವೇ ಬರ್ತೇವೆ ಅಲ್ಲಿ, ನಾವೇ ಬರ್ತೇವೆ ಅಲ್ಲಿ.
ಅಮ್ಮ, ನಾನ್ ನೀವ್ ಮನೇಲಿ ಹೆಂಗ್ ಕೆಲಸ ಮಾಡ್ತೀರ ಹಂಗೆ ನಾನು ಕೆಲಸ ಮಾಡ್ತೀರ, ಹೌದಾ ಇಲ್ವಾ?
ಬರೀ ಇದನ್ನೇ ಯಾಕೆ ತೋರಿಸ್ತೀರ ನೀವು?
ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ.
ನಾವು ಒಂದ್ ತಿಂಗಳಿಗೆ 300 ರೂಪಾಯಿ ಕೊಟ್ಟು ಬೆಳ್ಕೊಂಡು ಕಟ್ತೇವೆ ನಾವು. ನೀವು ತೋರ್ಸ ನೆಟ್ಬಿಟ್ಟು ತೋರ್ಸ್ರಿ, ನೆಟ್ಬಿಟ್ಟು ತೋರ್ಸಿ. ನೀವು ಚಾನಲ್ಗಳು ನೀವು ಬುಲ್ಡೆ ಗ್ಯಾಂಗ್ ಅಂತ, ಬುಲ್ಡೆ ಗ್ಯಾಂಗ್ ನೀವು ಬುಲ್ಡೆ ಗ್ಯಾಂಗ್ ಮಾಡ್ತೀರ, ಬುಲ್ಡೆ ಗ್ಯಾಂಗ್ ಏನಪ್ಪ ಕೆಲಸ media ದವರು 5-6 ಚಾನಲ್ media ಆಗೋದು ಏನಕ್ಕೆ ಮಾಡ್ತೀರಾ? ಏನೇಗ್ರಿ ನೀವೆಲ್ಲ media ಚಾನಲ್ಗಳು?
ಹೇಳ್ರಿ, ಹೇಳ್ರಿ, ಏನ್ ಹೇಳಿ?
media ಚಾನಲ್
ನಾನು ಇಲ್ಲೇ ನಿಂತೀನಿ, ನಾನು ಓಡೋಗಿಲ್ಲ, ನಾನು ಓಡೋಗಿಲ್ಲ. ಕೇಳಿ, ಕೇಳಿ, ನನ್ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡೋಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ? ನನ್ನ ಪ್ರಶ್ನೆ ಕೇಳಿ ಅಂದ್ಮೇಲೆ ನಾನು ಕೆಲಸ ಮಾಡ್ತಾ ಇದೀನಿ, ನಾನು ಕೆಲಸ ಮಾಡ್ತಾ ಇದೀನಿ, ನಾನು ಕೆಲಸ ನಾನು ಹ್ಞೂ ಕಣಣ್ಣ, ನಾನು ನಿಮ್ ಅದನ್ನೇ ಹೇಳ್ತೀನಿ.
ನೀವು ಬುರುಡೆ ಗ್ಯಾಂಗ್ ಅಂತ ಹೇಳ್ಬೇಡಿ ಸರ್. ನೀವು SIT ತನಿಖೆ ನಡೀತಾ ಇದೆ.
ನಾನೊಬ್ಬ ಕೆಲಸಗಾರ, ಕೆಲಸಗಾರನ್ ಬೇರೆ, ಮಾಲೀಕರು ಬೇರೆ. ನಿಮ್ಗೆ ಅರ್ಥ ಆಗತ್ತಲ್ವಾ? ನೀವು ಬಾಡಿಗೆ ಮನೇಲಿ ಇದೀರ ಅಂತ ನಿಮ್ಗೆ ಅರ್ಥ ಆಗತ್ತಲ್ವಾ? ಆಫೀಸ್ ಬನ್ನಿ, ಮಾತಾಡಿ.
ಬೇರೆ ಮಾಡ್ಕೊಂಡ್ರೆ ಅಲ್ಲ ಅಲ್ಲ ಎಲ್ಲ
ನೆಕ್ಸ್ಟ್ ಟೈಮ್ ಬುರುಡೆ ಗ್ಯಾಂಗ್ ಅಂತ ಅನ್ನಕ್ ಹೋಗ್ಬೇಡಿ ಸರ್ ಯಾರು.
ನೋಡಕ್ಕೆ ಬೇಜಾರಾಗುತ್ತೆ ಚಾನಲ್ karnataka ಚಾನಲ್.
ನೀವು ನ್ಯಾಯ ಕೇಳಬಾರ್ದು ಅಲ್ಲಿ ಆದಂತ ಅನ್ಯಾಯಕ್ಕೆ ಅಲ್ಲಿ.
ಹೇಗ್ರಿ ಮಾಡ್ತಾರೆ ಕಾಸುಗಳು? ಮಾಡಿಲ್ಲ, ಕರೆಕ್ಟಾಗಿ ಮಾಡಿಲ್ಲ, ಬಿಸಾಕ್ರಿ ಚಾನಲ್ಗಳು ನಿಮ್ಮವೆಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ PUBLIC IMPACT ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ PUBLIC IMPACT follow ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.